ರಾಣಿ ಜೇನು ಹೊತ್ತಿಂದ.
ಸ್ವಲ್ಪ ತಿರ್ಸಿ ಆ ಕಡೆ ಭಾಗ. ಹಾ, ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಪುರದಸರ ಎನ್ನುವಂತ ಗ್ರಾಮಕ್ಕೆ ಬಂದಿದ್ದೇವೆ. ಇಷ್ಟು ದಿನ ಬಹಳ ತರದ ಕೃಷಿ ನಿಮಗೆ ತೋರಿಸಿದ್ವಿ. ಇವತ್ತಿನ ಕೃಷಿಯ ವಿಶೇಷ ಜೇನು ಹುಳ. ಈ ಜೇನು ಹುಳದಿಂದ ಯಾವ ತರ ಜೇನುತುಪ್ಪ ತಯಾರಿಸಬೇಕು ಮತ್ತೆ ಜೇನು ಹುಳದ ಯಾವ ತರ ಕೃಷಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕಿರಣ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ತರ ಈ ಜೇನಿನ ಕೃಷಿ ಮಾಡ್ತಿದ್ದಾರೆ ಅಂತ ಹೇಳಿ ತಿಳಿಯುವ ನಿಟ್ಟಿನಲ್ಲಿ ನಾವು ಇಲ್ಲಿ ಇವತ್ತು ಬಂದಿದ್ದೇವೆ. ನಮಗೆಲ್ಲ ತುಂಬಾ ಕುತೂಹಲ ಇದೆ. ಕಿರಣ್ ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಬಯಸ್ತಾ ಇದ್ದೇವೆ.
ಸ್ವಾಗತ.
ನಿಮ್ ಪರಿಚಯ, ನಿಮ್ಮ ಅಂದಾಜಲ್ಲಿ ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ತಿಳಿಸಿ.
ನನ್ನ ಹೆಸರು ಕಿರಣ್ ಕುಮಾರ್ ಅಂತ, ಸಾಗರ ತಾಲೂಕು, ಪುರದಸರ ಊರು. ನಾವು ಒಂದು 20 ವರ್ಷ ಆಯ್ತು ಜೇನು ಕೃಷಿ ಮಾಡ್ತಾ. ನಮ್ಮ ತಂದೆ ಕಾಲದಿಂದ ಮಾಡ್ತಾ ಇದ್ವಿ, ಈಗ ಒಂದ್ ಸ್ವಲ್ಪ ಜಾಸ್ತಿ ಮಾಡಿದ್ವಿ. ಒಂದು 30-35 ಕುಟುಂಬ ಇದೆ.
ಈ ಕುಟುಂಬ ಅಂತ ಹೇಳಿದ್ರೆ ಈಗ ನಮ್ಮ ಮನುಷ್ಯರ ಕುಟುಂಬ ಇದ್ದಂಗೆ ಈ ಜೇನಿಂದು ಕುಟುಂಬ.
ಜೇನಿನ ಕುಟುಂಬ.
ಇದು ಒಂದು ಪೆಟ್ಟಿಗೆ ಇದೆಯಲ್ಲ, ಇದು ಈ ತರದ್ದು ಇದ್ರೆ ಒಂದು ಕುಟುಂಬನ ಇದು?
ಅದು ಒಂದು ಕುಟುಂಬ. ಒಂದು ಕುಟುಂಬ.
ಇದು ನಮ್ಗೆ ಈಗ ನಾವು ಜನ ಯಾವ ತರ ನಮ್ಮ ಅನುಕೂಲ ಇದೆ ಅದೇ ತರ ಜೇನು ಸಂಕುಲಕ್ಕೂ ಒಂದು ಕುಟುಂಬ ಅಂತ ಇರುತ್ತೆ.
ಕುಟುಂಬ ಇದೆ.
ಹೌದಾ? ಈಗ ಒಂದು ಕುಟುಂಬದಲ್ಲಿ ಲೆಕ್ಕ ಹಾಕ್ಬೋದು ಎಷ್ಟಿರ್ತಾರೆ ಅಂತ ಅಂದಾಜು ಪ್ರಕಾರ?
ಲೆಕ್ಕ
ಒಂದು 5,000, 1,000, 2,000,
ಒಂದು 5,000 ಹುಳಗಿಂತ ಜಾಸ್ತಿ ಇರುತ್ತೆ.
ಒಂದು 5,000ದ ಹುಳ.
ಹೌದು.
ಈ ಜೇನು ನೀವು ಮಾಡಕ್ಕೆ ಮೂಲ ಕಾರಣ ಏನು?
ನಾವು ಪರಾಗಸ್ಪರ್ಶ ಆಗುತ್ತೆ ತೋಟಕ್ಕೆ.
ಏನ್ ಪರಾಗಸ್ಪರ್ಶ ಅಂತ ಹೇಳಿದ್ರೆ?
ಅಡಿಕೆ ಅಥವಾ ಬಾಳೆ ಎಲ್ಲದಕ್ಕೂ ಪರಾಗಸ್ಪರ್ಶ ಆದ್ರೆ ಹಿಡುವಳಿ ಚೆನ್ನಾಗಿ ಬರುತ್ತೆ.
ಎಷ್ಟು ಎಕರೆ ಜಮೀನಿದೆ ನಿಮ್ದು?
ನಮ್ದು ಟೋಟಲ್ 4 ಎಕರೆ ಇದೆ. ಅದ್ರಲ್ಲಿ 1.5 ಎಕರೆ ತೋಟ ಇದೆ.
ಈ 4 ಎಕರೆ ಜಮೀನ್ ಇಟ್ಕೊಂಡಿದ್ದೀರಿ ನೀವು.
ಹೌದು.
ಈ 4 ಎಕರೆ ಜಮೀನಲ್ಲಿ ನಿಮ್ದು ಕೃಷಿ ಯಾವ ಯಾವ ಕೃಷಿ ಇದೆ ನಿಮ್ಮ?
ಬಾಳೆ ಇದೆ, ಅಡಿಕೆ ಇದೆ, ಕಾಳುಮೆಣಸು.
ಅಡಿಕೆ, ಬಾಳೆ, ಕಾಳುಮೆಣಸು, ಅದ್ರ ಜೊತೆಗೆ ಜೇನ್ ಕೃಷಿ ಮಾಡ್ತಾ ಇದ್ದೀರಿ.
ಅಷ್ಟೇ. ಜೇನು ಕೃಷಿ. ಅಡಿಗೆ ಕೆಲಸಕ್ಕೆ ಹೋಗ್ತೀವಿ.
ಓ, ನೀವು ಅಡಿಗೆ ಮಾಡ್ತೀರಾ? ಅಡಿಗೆ ಅಂತ ಹೇಳಿದ್ರೆ ಮನೆಯಲ್ಲಿ ಅಡಿಗೆನಾ ಹೊರಗಡೆ ಅಡಿಗೆ?
ಹೊರಗಡೆ.
ಯಾವ ತರ ಅಡಿಗೆ ನಿಮ್ದು?
ಮದುವೆ ಮನೆ ಇದೊಂದು ಫಂಕ್ಷನ್.
ಹಾ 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 ಯಾವ್ದಾದ್ರು ಸಭೆ ಸಮಾರಂಭ ಇದ್ದಾಗ ನೀವು ಅಡಿಗೆಗೆ ಹೋಗ್ತೀರಿ. ಹಾ ಹಾ. ಈ ಅಡಿಗೆ ವಿಚಾರದಲ್ಲಿ ಕಡೆಗೆ ನಾವು ಮಾತಾಡೋಣ. ಈಗ ನಾವು ಬಂದಿರುವಂತಹ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಕಿರಣ್ ಕುಮಾರ್ ಅವರು ಜೇನು ಕೃಷಿ ಮಾಡ್ತಾರ ತಿಳಿತು ನಮಗೆ. ಹಾಗಾಗಿ ನಾವು ಇವತ್ತು ಜೇನು ಕೃಷಿ ಬಗ್ಗೆ ನಮ್ಮ ಕೃಷಿಕರಿಗೆ ಮಾಹಿತಿ ನೀಡಬೇಕು ಅಂತ ಹೇಳಿ ಬಂದಿದ್ದೇವೆ. ಯಾವ್ದಾದ್ರು ಒಬ್ಬ ಕೃಷಿಕ ಜೇನ್ ಕೃಷಿ ಮಾಡಬೇಕು ಅಂದ್ರೆ ಅವನಿಗೆ ಮೂಲ ಅವಶ್ಯಕತೆಗೆ ಏನೇನ್ ಬೇಕಾಗತ್ತೆ ಅಂತ ನನ್ನ ಪ್ರಶ್ನೆ ನಿಮಗೆ.
ಒಂದು ಜೇನು ಪೆಟ್ಟಿಗೆ, ಸ್ಟ್ಯಾಂಡ್, ಆಮೇಲೆ
ಈ ಜೇನ್ ಪೆಟ್ಟಿಗೆ, ಸ್ಟ್ಯಾಂಡು,
ಸ್ಟ್ಯಾಂಡ್ ಅಷ್ಟೇ ಸಾಕು.
ಇಷ್ಟೇ.
ಆಮೇಲೆ ಹುಳನ ಡಿವೈಡ್ ಮಾಡಿ ಬೇರೆ ಕಡೆಯಿಂದ ಒಂದು ಡಿವೈಡ್ ತರಬೇಕು. ಈಗ ಹೆಂಗೆ ಅಂತ ಡಿವೈಡ್ ಮಾಡೋದು ತೋರಿಸ್ತಾರೆ, ಆ ರೀತಿ ಡಿವೈಡ್ ಮಾಡಿ ತಗೊಂಬಂದು ಇಟ್ರೆ ಆಯ್ತು.
ಓಹೋ, ಈಗ ನಾನು ನಮ್ಮ ಮನೆಯಲ್ಲಿ ಜೇನು ಹುಳದೇನಾದ್ರು ಈ ತರ ಪೆಟ್ಟಿಗೆ ಮಾಡಿದ್ರೆ ಇಲ್ಲೂ ಬಂದು ಜೇನು ಹುಳ ಸೇರ್ತಾವ?
ಹೌದೌದು, ತಗೊಂಡು ಹೋಗ್ಬೋದು. ಇಲ್ಲಿಂದ ಡಿವೈಡ್ ಮಾಡಿ ತಗೊಂಡು ಹೋಗ್ಬೋದು.
ಇಲ್ಲಿಂದ ಒಂದು ಇದ್ರಲ್ಲಿ.
ಓ, ಅದು ಸುಮ್ನೆ ಪೆಟ್ಟಿಗೆ ಇಟ್ರೆ ಆಗೋದಿಲ್ಲ.
ಈ ಹಾ, ಇಲ್ಲ ಇಲ್ಲ, ಆಗಲ್ಲ ಇಲ್ಲಿ.
ಅಲ್ಲ.
ಓ, ಅದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದು ನೀವು ನಮಗೆ ತೋರಿಸ್ಕೊಡ್ತಾ ಇದ್ದೀರಿ.
ಹೌದೌದು ಹೌದೌದು.
ಹಾ, ನಿಮ್ಮ ಹತ್ರ ಎಷ್ಟು ಪೆಟ್ಟಿಗೆ ಇದೆ ನಿಮ್ ಗದ್ದೆಯಲ್ಲಿ?
ನಮ್ಮ ಹತ್ರ ಒಂದು 35 ಪೆಟ್ಟಿಗೆ ಇದೆ.
ನೀವು 35 ಪೆಟ್ಟಿಗೆ ಮೂಲ ಪೆಟ್ಟಿಗೆ ಇದೆನಾ?
ಅಲ್ಲ, ಒಂದು 3-4 ಪೆಟ್ಟಿಗೆ ಇತ್ತು ಮೂಲ, ಆಮೇಲೆ ಎಲ್ಲ ಜಾಸ್ತಿ ಮಾಡಿರೋ, ಅದನ್ನೇ ಡಿವೈಡ್ ಮಾಡಿ ಮಾಡಿರೋದು.
ಹ, ಹಾ, ಈಗ ನಿಮ್ಮ ಹತ್ರ ಇರುವಂತ ಕೃಷಿಯಲ್ಲಿ ಬಂದು ನಾವು ಮೂಲ ಪೆಟ್ಟಿಗೆಯಿಂದ ಸ್ವಲ್ಪ ಜೇನ್ ತಗೊಂಡು ಹೋಗ್ಬೇಕು.
ಹಾಂ ಹಾಂ
ಹೌದು,
ಈಗ ಜೇನ್ ಹುಳ ಕಚ್ಚತ್ತೆ ಅಂತಾರೆ.
ಹಾಂ
ಈಗ ನೀವು ಪೆಟ್ಟಿಗೆ ಬಿಚ್ಚಕ್ಕೆ ರೆಡಿಯಾಗಿ ನಿಂತಿದ್ದೀರಿ, ಆದ್ರೆ ಏನು ಮಾಸ್ಕ್ ಹಾಕೊಂಡಿಲ್ಲ, ಗ್ಲವ್ಸ್
ಹಾಂ
ಏನಿಲ್ಲ,
ಹಾಕೊಂಡಿಲ್ಲ, ನಮಿಗೂ ತಗೊಬಂದ್ ಹಿಂಗೆ ನಿಲ್ಸಿದ್ದೀರಿ.
ಹಾಂ ಹಾಂ
ಏನ್ ನಾವು ಸುಸುದ್ರ ಹೋಗ್ತೀವ ಇಲ್ಲಿಂದ?
ಹೋಗೋದು ಹೋಗೋದು, ಏನ್ ತೊಂದ್ರೆ ಇಲ್ಲ.
ಓ ಹೋಗ್ತೀವಿ ಆರಾಮಾಗಿ. ಕಚ್ಚಿ.
ಒಂದೇ ಎರಡು ಕಚ್ಬೋದು ಅಷ್ಟು ಬಿಟ್ರೆ ಬೇರೆ ಏನು ಮಾಡಲ್ಲ.
ಅಯ್ಯಮ್ಮ,
ಅವಕ್ ನಾವು ನೋವು ಮಾಡಿದ್ರೆ ಮಾತ್ರ ಕಚ್ಚತ್ತೆ.
ಹ್ಮ್
ಅಂದ್ರೆ ಈ ಜೀವ ಸಂಕುಲಕ್ಕೆ ನಾನು ಬಹಳ
ನಾವು ಅವಕ್ಕೆ ಪೆಟ್ ಮಾಡಿಲ್ಲ ಅಂದ್ರೆ ಏನು ಮಾಡಲ್ಲ ಅವು.
ಹಾಂ
ಕೇಳಿದ್ದೀನಿ, ಯಾವುದೇ ಒಂದು ಜೀವ ಸಂಕುಲ ಆಗಿರ್ಲಿ, ಹಾವಾಗಿರ್ಲಿ, ಹುಳ ಆಗಿರ್ಲಿ, ಇರುವೆ ಸಹಿತ ನಾವು ಅದಕ್ಕೆ ನೋವು ಮಾಡಿದ್ರೆ
ಹಾಂ ಹಾಂ
ಹೌದು, ನೋವು ಮಾಡಿದ್ರೆ ಕಚ್ಚತ್ತೆ. ಈ ಸುಮ್ನೆ ಹಗೂರಾಗಿ ಮುಟ್ಟಿದ್ರೆ ಅದು ಏನು ಮಾಡಲ್ಲ.
ಇಲ್ಲ ಏನು ಮಾಡಲ್ಲ.
ಓಹೋ, ಮುಟ್ಟದ್ರೊಳಗೂ ನ್ಯಾಕಿದೆ.
ಹ್ಮ್
ಈಗ ನಾನು ಸ್ವಲ್ಪ ದೂರ ಇರ್ಬೇಕೇನೋ.
ಹೌದೌದೌದು, ಒಂದೇ ಸಲ ಹಿಂಗೆ ಮುಟ್ಟಬಾರ್ದು.
ಇಲ್ಲ ಇಲ್ಲ ಬೇಡ, ದೂರ ಇರೋದೇನು ಬೇಡ.
ಹ ಹಾ, ಈಗ
ಬೇಡ, ಇಲ್ಲೇ ನಿಂತ್ಕೊಳ್ಳಿ, ಏನ್ ತೊಂದ್ರೆ
ಹ್ಮ್
ಫಸ್ಟ್ ನಮಗೆ ಯಾವ ತರ, ಈಗ ನೀವು ಖಾಲಿ ಪೆಟ್ಟಿಗೆ ತಂದಿರದ,
ಇಲ್ಲ. ಹೌದೌದೌದು,
ಹಾಂ ಖಾಲಿ ಪೆಟ್ಟಿಗೆ.
ಈ ಖಾಲಿ ಪೆಟ್ಟಿಗೆಯಿಂದ ಈ ಜೇನ್ ತೆಗಿತೀರಿ,
ಹ್ಮ್ ಹಾಂ
ಹೌದು, ಅದಕ್ಕೆ ಡಿವೈಡ್ ಮಾಡ್ತೀವಿ,
ಅದ್ರೊಳಗೆ ಡಿವೈಡ್ ಮಾಡ್ತೀರಿ.
ಹಾಂ
ಈಗ ಯಾವ ತರ ಅಂತ ಫಸ್ಟ್ ನೋಡ್ಕೋಬೇಕು ನಾವು.
ಹೌದೌದು
ಹಾಂ ಹ್ಮ್
ಸರಿ, ತೋರಿಸಿ ನೋಡೋಣ.
ಇವ್ರು ನಮ್ಮ ಫ್ರೆಂಡ್ ದೇವೇಂದ್ರ ಅಂತ.
ಹಾ, ಇವ್ರದ್ದು ಒಂದೆರಡು ಪರಿಚಯ ಆಗ್ಲಿ ತಡೀರಿ.
ನಾವು ಹಾಂ ಇದು ನಮ್ಮೂರೇ.
ಹಾ, ದೇವೇಂದ್ರ ನಿಮ್ಮ ಹೆಸರು. ಹಾ,
ನಾವೆಲ್ಲರೂ ಹೊರಗಡೆ ಎಲ್ಲ ಡಿವೈಡಿಗೆ ಹೋಗಾದ್ರೆ ಸುಮಾರು 15 ಪೆಟ್ಟಿಗೆ 20 ಪೆಟ್ಟಿಗೆ ಇರುತ್ತಲ್ಲ ಅವ್ರ ಮನೇಲಿ. ಆವಾಗ ಸ್ವಲ್ಪ ಲೇಟ್ ಆದ್ರೆ ಇವ್ರನ್ನೇ ಕರ್ಕೊಂಡು ಹೋಗೋದು ಜೊತೆಗೆ.
ನೀವು ಇವ್ರ ಜೊತೆಗೆ ಬಂದ್ರಲ್ಲ, ನಿಮ್ ಪರಿಚಯ, ಹೆಸರು ನಿಮ್ದು?
ಹೌದು. ನಾವು ಇಲ್ಲಿ ಅವ್ರ ನಮ್ದು ದೇವೇಂದ್ರ ಅಂತೇಳಿ.
ದೇವೇಂದ್ರ ಅಂತ.
ನಾವು ಇವರು ನಮ್ಮ ಊರವರೇ, ಪಕ್ಕದ.
ಏನ್ ವಯಸ್ಸು ನಿಮಗೆ?
ನಮ್ಗೆ ಈಗ 35 ವರ್ಷ ಆಗಿದೆ.
35 ವರ್ಷ. ನಿಮಗೆ?
40 ವರ್ಷ.
ಏನ್ ನೋಡ್ರಿ, ಇವರೇ ದೊಡ್ಡವ್ರು ಕಾಣ್ತಾರೆ, ನೀವು ಸಣ್ಣವ್ರು ಕಾಣ್ತಾ ಇದ್ದೀರಿ. ಈಗ ನಮಿಗೂ 40 ವರ್ಷ ಆಯ್ತು ನಮಿಗೂ. ಈಗ ನೀವು ನಮ್ಗಿಂತ ಸಣ್ಣವರು, ಆರೋಗ್ಯ ಕಾಪಾಡ್ಕೊಂಡಿದ್ದೀರಿ. ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಇನ್ನಷ್ಟು ನೀಡ್ಲಿ. ದೇವೇಂದ್ರ ಅವರೇ, ಇವ್ರ ಸ್ನೇಹಿತರು ನೀವು.
ಹೌದೌದು, ಹಾ ಹೌದು
ಈಗ ನೀವು ಡಿವೈಡ್ ಮಾಡಕ್ ಬಂದಿದ್ದೀರಿ, ಇದು ಯಾವ ತರ ಅಂದ್ರೆ ಇದು ಮೂಲ ಪೆಟ್ಟಿಗೆ ಇದು.
ಹೌದು, ಮೂಲೆ ಪೆಟ್ಟಿಗೆ, ಮೂಲೆ ಪೆಟ್ಟಿಗೆ.
ಹಾ, ಏನ್ ಮಾಡ್ಬೇಕು ಇದಕ್ ನಾವೀಗ?
ಇದನ್ನ ನಾವು ತೆಗಿತೀವಿ.
ಹಾ
ತೆಗೆದು ಇನ್ನೊಂದು ಪೆಟ್ಟಿಗೆಗೆ ಒಂದು 4 ಫ್ರೇಮ್ ಹುಳನ ಅದ್ರೊಳಗೆ ಇಡ್ತೀವಿ.
ಹಾ, ಇದ್ರೊಳಗೆ ಫ್ರೇಮ್ ಫ್ರೇಮ್ ಇರುತ್ತಾ?
ಹೌದು, ಫ್ರೇಮ್ ಫ್ರೇಮ್ ಇರತ್ತೆ.
ಎಷ್ಟು ಫ್ರೇಮ್ ಇದೆ ಇದ್ರಲ್ಲಿ?
ಅದರಲ್ಲಿ ಒಟ್ಟು ಒಂದು 8 ಫ್ರೇಮ್ ಇರುತ್ತೆ.
ಹಾ
ಒಂದು ಸ್ಟೆಪ್ ಅಲ್ಲಿ ಇರೋದನ್ನ ತೆಗೆದು ಒಂದು 3 ಅಥವಾ 4 ಫ್ರೇಮ್ ಅನ್ನ ಅದ್ರೊಳಗೆ ಇಡ್ತೀವಿ.
ಹಾ, ಆ ಹುಳ ಸಮೇತ ಹೋಗುತ್ತಾ?
ಹೌದೌದು, ಹುಳ ಸಮೇತ ಇಡ್ತೀವಿ.
ಹಾ ಹಾ
ಇಟ್ಟು ರಾಣಿ ಅದ್ರಲ್ಲಿ, ಇದ್ರಲ್ಲಿ ರಾಣಿ ಉಳ್ಕಂತು ಅಂದ್ರೆ ಅದಕ್ಕೆ ಬೇರೆ ರಾಣಿ ಸಲ್ಲು ಅಂತ ಸಿಗತ್ತೆ ಅದ್ರೊಳಗಡೆ, ಅದನ್ನ ಅದ್ರೊಳಗೆ ಇಡ್ತೀವಿ.
ಹಾ ಹಾ. ಈಗ ರಾಣಿ ಹೆಂಗ್ ಗೊತ್ತಾಯ್ತು? ಎಲ್ಲ ಹುಳ ಸೇಮು.
ಗೊತ್ತಾಗತ್ತೆ. ಇಲ್ಲ ಇಲ್ಲ, ಗೊತ್ತಾಗತ್ತೆ. ರಾಣಿ ಸ್ವಲ್ಪ ದೊಡ್ಡದಿರತ್ತೆ.
ನನಗೆ ದೊಡ್ಡ ಕುತೂಹಲದ ಪ್ರಶ್ನೆನೆ ನಾನು ಬಹಳ ಕೇಳಿದ್ದೆ, ರಾಣಿ ಹುಳನೇ ಇಂಪಾರ್ಟೆಂಟ್ ಅಂತ.
ಹಾ ಹಾ ಹೌದೌದು
ಈ ಮುಖ್ಯವಾದ ರಾಣಿ ಹುಳ ಯಾವ್ದು ಅಂತ ನನಗೆ ನೋಡೋಕ್ ತುಂಬಾ ಕುತೂಹಲ ಇದೆ.
ಹೌದೌದು. ಇದ್ರಲ್ಲಿ ನಾವು ತೋರಿಸ್ತೀವಿ.
ಹಾ, ಈಗ ನಾನ್ ನಿಂತ್ಕೋಬೋದಾ ಇಲ್ಲಿ?
ಹಾ, ತೊಂದ್ರೆ ಇಲ್ಲ, ನಿಂತ್ಕೋಬಹುದು, ನಿಂತ್ಕೋಬಹುದು.
ನನಗ್ ಭಯ ಆಗ್ತಾ ಇದೆ.
ಇಲ್ಲ ಇಲ್ಲ, ಏನು ಭಯ ಆಗಲ್ಲ. ನಾವು ಇದು ಬರೀ ಡಿವೈಡ್ ಒಂದೇ ಮಾಡ.
ಸರಿ, ಪ್ರಾರಂಭ ಮಾಡಿ ವೀಕ್ಷಕರೇ.
ಈಗ ತುಪ್ಪ ತೆಗಿಯಕ್ ಹೋಗುವಾಗ ನಾವಿಬ್ರು ಒಟ್ಟಿಲೆ ಹೋಗ್ತೀವಿ.
ಹಾ,
ಜಾಸ್ತಿ ಪೆಟ್ಟಿಗೆ ಇದ್ದಾಗ ತುಪ್ಪ ತೆಗಿತೀವಿ. ಒಂದೊಂದ್ ಪೆಟ್ಟಿಗೆಯಲ್ಲಿ ಕಡಿಮೆ ಆದ್ರೂ 12 ಕೆಜಿ 14 ಕೆಜಿ ತುಪ್ಪ ಬರುತ್ತೆ.
ನಿಮಗೆ ಯಾವತ್ತಾದ್ರೂ ಕಚ್ಚಿದೆಯಾ?
ಕಚ್ಚಿದೆ, ಒಂದೆರಡು ಟೈಮ್ ಕಚ್ಚಿದೆ.
ಅದ್ರಲ್ಲಿ ಮುಳ್ಳು ಬೀಳತ್ತಂತ.
ಹೌದು ಹೌದು ಹೌದು.
ಆ ಜೇನಿಗೂ ಈ ಜೇನಿಗೆ ಏನ್ ವ್ಯತ್ಯಾಸ?
ಯಾವ ಜೇನಿಗಳ್ರಿ?
ಈಗ ದೊಡ್ಡ ಜೇನ್, ಹೆಜ್ಜೇನ್,
ಹೆಜ್ಜೇನು, ಹೆಜ್ಜೇನು ಅದು ಕಚ್ಚತ್ತೆ ಜಾಸ್ತಿ, ಅದು ನಾವು ತೆಗಿಲಿಕ್ಕೆಲ್ಲ ಹೋಗಲ್ಲ. ಇದು ಸಾಮಾನ್ಯವಾಗಿ ಹೆಚ್ಚಿನದಾಗಿ ಕಚ್ಚಲ್ಲ.
ಈ ಜೇನೇ ಡಿಫ್ರೆಂಟ್.
ಹೌದೌದೌದು, ಇದು ಕಚ್ಚಲ್ಲ.
ವೀಕ್ಷಕರೇ, ಇವತ್ತು ನಾವು ಪುರದಸರ ಎನ್ನುವ ಗ್ರಾಮಕ್ಕೆ ಬಂದಿದ್ದೇವೆ. ಕಿರಣ್ ಕುಮಾರ್ ಹಾಗೂ ದೇವೇಂದ್ರ ಎನ್ನುವಂತಹ ಸ್ನೇಹಿತರು ನಮ್ ಜೊತೆ ಇದ್ದಾರೆ. ಇಲ್ಲಿ ನೋಡಿ, ಈಗ ಖಾಲಿ ಪೆಟ್ಟಿಗೆ ತೆಗಿತಾರೆ ಸರ್. ಇದು ತೆಗಿಬೇಡಿ, ಇತ್ ನೋಡೋಣ, ಕೊಡಿ ಫ್ರೇಮ್ ಕೊಡಿ.
ಹಾ, ತೆಗಿತೆ. ಫ್ರೇಮ್ ತೆಗಿರೋದು,
ಈ ತರದೊಂದು ಫ್ರೇಮ್ ಇರತ್ತೆ. ಈ ಫ್ರೇಮ್ 8 ಫ್ರೇಮ್ ಸೇರಿದಂತ ಒಂದು ಫ್ರೇಮು.
ಬಾಕ್ಸ್ ಇರತ್ತೆ ಇದು.
ಈ ಫ್ರೇಮ್ ನಲ್ಲಿ ಈಗ ಮುಖ್ಯ ಮೂಲ ಪೆಟ್ಟಿಗೆ ಅಂತಿದ್ದು. ಈ ಮೂಲ ಪೆಟ್ಟಿಗೆಯಿಂದ ಹೆಜ್ಜೆ ಜೇನನ್ನು ತೆಗಿತಾರೆ. ಜೇನನ್ನು ತೆಗೆದು ಇದ್ರೊಳಗೆ ಶೇಖರಣೆ ಮಾಡ್ತಾರೆ. ಈ ಶೇಖರಣೆ ಮಾಡಿದಾಗ ಈ ತರ 3 ಫ್ರೇಮು ಅದರಿಂದ ತೆಗೆದು ಇದ್ರಲ್ಲಿ ಇಡ್ಬೇಕೀಗ.
ಹೌದು, ಈ ಫ್ರೇಮ್ ತೆಗೆದು ಅದ್ರಲ್ಲಿ ಹಾಕ್ತಿವಿ, ಅದ್ರಲ್ಲಿ ಇರೋ ಫ್ರೇಮ್ ತೆಗೆದು ಇದಕ್ಕೆ ಹಾಕ್ತಿವಿ.
ಇದು ಅವಾಗ ಇದ್ರೊಳಗೂ ಜೇನ್ ಬಂದ್ ಸೇರೋ ತರ ಆಗತ್ತೆ.
ಹೌದು ಹೌದು ಹೌದೌದು, ಇದ್ರೊಳಗೆ ಕುತ್ಕೊಳ್ಳತ್ತೆ.
ವೀಕ್ಷಕರೇ, ಈ ಕುತೂಹಲಕ್ಕೆ ಸಾಕ್ಷಿಯಾಗುವಂತ ಕ್ಷಣ ಇದು. ಇದುವರೆಗೂ ನಾವು ಜೇನು ವಿಡಿಯೋ ಮಾಡಿರ್ಲಿಲ್ಲ. ನಮ್ ಕಿರಣ್ ಕುಮಾರ್ ಮತ್ತು ದೇವೇಂದ್ರ ಅವರ ಸಾರಥ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜೇನು ಹುಳ ಯಾವ ತರ ಸಾಕಣೆ ಮಾಡಬೇಕು ಮತ್ತೆ ಯಾವ ತರ ನಾವು ಜೇನ್ ಪಡಿಬೇಕು ಅನ್ನೋ ತೋರಿಸ್ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಪ್ರಾರಂಭ ಮಾಡಿ.
ತೆಗಿಯುವಾಗ ಹಂಗೆ ಸ್ಲೋ ಅಲ್ಲಿ ತೆಗಿಬೇಕು.
ಓ, ನಿಧಾನವಾಗಿ ತೆಗಿಬೇಕು.
ಹೌದು, ಏಕ್ದಮ್ ತೆಗೆದ್ರೆ ಅಲ್ಲಿ ಇಲ್ಲಿ ಒಂದು ಹುಳ ಆಚೆ ಹೋಯ್ತು ಅಂದ್ರೆ ಅದು ನಮಗೆ ಕಚ್ಚತ್ತೆ.
ಹಾ ಹಾ ಹಾ. ಓ, ನಿಧಾನ.
ಹೌದು, ಕಚ್ಚತ್ತೆ. ಇಲ್ಲ ಅಂದ್ರೆ ಅದು ಕಚ್ಚಲ್ಲ.
ಓಹೋ, ನಿಧಾನವಾಗಿ ಮುಟ್ಬೇಕು, ನಿಧಾನವಾಗಿ ತೆಗಿಬೇಕು.
ಹೌದೌದು.
ನೋಡಿ ವೀಕ್ಷಕರೇ, ಕಿರಣ್ ಅವ್ರು ತೆಗಿತಾ ಇದ್ದಾರೆ. ಗಡಿಬಿಡಿ ಮಾಡ್ಕೋಬಾರದು. ನಿಧಾನವಾಗಿ ಒಂದು ಫ್ರೇಮ್ ಎತ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ, ಜೇನ್ ಹುಳ ಸೌಂಡ್ ಬರ್ತಾ ಇದೆ. ಓ, ನಿಧಾನವಾಗಿ ತೆಗೆದು ವಾಪಸ್ ಇಟ್ರು. ಎರಡನೇ ನಿಧಾನವಾಗಿ ತೆಗೆದು ವಾಪಸ್ ಇಡ್ತಾ ಇದ್ದಾರೆ. ಮಧ್ಯೆಯಿಂದ ಎತ್ತಿದ್ರು. ಓ, ತುಂಬಾ ಸೂಕ್ಷ್ಮ ರೀತಿಯಲ್ಲಿ ತೆಗಿತಾ ಇದ್ದಾರೆ. ಹಾ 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 ಹಾ. ಇದ್ರೊಳಗೆ ರಾಣಿ ಜೇನಿಗೆ ಹುಡುಕ್ತಾ ಇದ್ದಾರೆ ಅವರು. ರಾಣಿ ಜೇನು
ಗಂಡುಳ ಆಗಿದೆ, ಗಂಡುಳ ಇದು,
ಗಂಡುಳ ಆಗಿದೆ. ಗಂಡುಳ ಇದು ಗಂಡುಳ ನೋಡ್ರಿ, ಇಲ್ಲಿದೆ ಅಲ್ಲ, ಇದು ಗಂಡುಳ.
ಹಾ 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 ಹಾ. ಓಹೋ, ಅದ್ರೊಳಗೆ
ಇದು ಗಂಡುಳ.
ಬ್ಲಾಕ್ ಕಲರ್, ಸ್ವಲ್ಪ ಬ್ಲಾಕ್ ಕಲರ್ ಇದೆ.
ಗಂಡು ಮೊಟ್ಟೆ ಇದೆ, ಗಂಡು ಮೊಟ್ಟೆ ಇದೆ.
ಹಾ ಹಾ, ಸರಿ, ಇಟ್ಬಿಡಿ, ಆಮೇಲೆ ಅದ್ ನೋಡೋಣಂತೆ. ನಮಗೆ ಭಯಾನೇ ಆಗ್ತಾ ಇದೆ.
ರಾಣಿ ರಾಣಿ ಇದೇನು ಹೋಗ್ತೀನಿ, ರಾಣಿ ಇಲ್ಲ ಅಂದ್ರೆ ಇದು
ಸ್ವಲ್ಪ ತಿರ್ಸಿ ಆ ಕಡೆ, ಆ ಕಡೆ ಭಾಗ. ಹಾ ಹಾ, ನಿಧಾನವಾಗಿ ಇಟ್ಬಿಡಿ.
ಇದ್ರಲ್ಲಿ ರಾಣಿ ಇಲ್ಲ,
ಇದ್ರಲ್ಲಿ ರಾಣಿ ಇಲ್ಲ. ಈಗ ರಾಣಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ಈಗ ಎರಡನೇದು ತೆಗಿತಾ ಇದ್ದಾರೆ. ಎಷ್ಟು ರಾಣಿ ಇರತ್ತೆ ಒಂದು ಡಬ್ಬದಲ್ಲಿ?
ಒಂದೇ ರಾಣಿ ಇರತ್ತೆ, ಒಂದೇ ರಾಣಿ ಇರತ್ತೆ.
ಇಡೀ ಡಬ್ಬಕ್ಕೆ ಒಂದೇ ರಾಣಿ. ಈಗ ನೀವು ರಾಣಿ ಇದ್ ತಗೊಂಡು ಹೋದ್ರೆ ಇದಕ್ಕೆ?
ಅಲ್ಲ, ರಾಣಿ ಇದ್ರಲ್ಲಿ ಬಿಡ್ತೀವಿ, ಅದಕ್ಕೆ ಬೇರೆ ರಾಣಿ ಕೊಡ್ತೀವಿ.
ಹಾ
ರಾಣಿ ಸಲ್ಲ ಅಂತ ಇಷ್ಟು ಉದ್ದ ಇರತ್ತೆ, ಅದ್ರಲ್ಲೇ ಮಾಡಿರತ್ತೆ, ಅದನ್ನ ಅದ್ರೊಳಗೆ ಅದು ಆಮೇಲೆ ರಾಣಿ ಬಿಟ್ಟು ಹೋಗ್ತೀವಿ.
ಹಾ ಹಾ ಹಾ. ಅದ್ರಲ್ಲಿ ಉಳಿಸ್ಕೊಂಡು ರಾಣಿ ಮಾತ್ರ ಇದ್ರಲ್ಲಿ ಬಿಟ್ಟು ಹೋಗ್ತೀರಿ.
ಅದು ರಾಣಿ ಸಲ್ ಮಾಡಿದ್ರೆ ಇದು.
ಇದು ಮರಿ ಹಾಕತ್ತಾ?
ಹಾ, ಅದು ಮೊಟ್ಟೆ ಮರಿ ಅದ್ರಲ್ಲಿ ಮಾಡಿದೆ ನೋಡ್ರಿ.
ಹಾ
ಅದು ರಾಣಿನೇ ಇಟ್ಟಿರೋ ಮೊಟ್ಟೆ ಇದೆ.
ಇದು ರಾಣಿ ಇಟ್ಟಿರೋದು ಅದು.
ಹಾ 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 ಹಾ.
ಆ ರೀತಿ ಈ ರೀತಿ ಸಣ್ಣ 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 ಎಲ್ಲ.
ಇದ್ರೊಳಗೆ ರಾಣಿ ಏನಾದ್ರು ಸಿಕ್ತಾ?
ಇಲ್ಲ, ಸಿಗ್ಲಿಲ್ಲ.
ಹಾ, ಅಂದ್ರೆ ರಾಣಿ ಅದ್ರಲ್ಲೇ ಇದೆ ಅಂತ ಅರ್ಥ.
ಹೌದು ಹೌದು.
ಕೆಲವೊಂದ್ ಟೈಮ್ ತಗೊಂಡ್ ಹೋಗ್ಬೇಕಾದ್ರೆ ರಾಣಿ ಒಳಗ್ ಹೋಗಿ ತಗೊಂಡ್ ಹೋಗೋ ನೀವು ಗೊತ್ತಿದ್ರೆ ತಗೊಂಡ್ ಹೋಗ್ಬಿಡ್ತೀರಿ.
ಇಲ್ಲ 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 ಇಲ್ಲ, ನಾವು ಚೆಕ್ ಮಾಡಿ ಈ ತರ ಚೆಕ್ ಮಾಡಿದಾಗ ಗೊತ್ತಾಗ್ಬಿಡತ್ತೆ.
ಹಾ, ಯಾವುದೇ ಹಾ ಹಾ ಯಾವುದೇ ಕಾರಣಕ್ಕೂ ರಾಣಿ ತಗೊಂಡ್ ಹೋಗಲ್ಲ.
ಹೌದೌದು, ತಗೊಂಡೋಗಲ್ಲ. ಅದು ಗೊತ್ತಾಗತ್ತೆ. ರಾಣಿ ಹುಳ ಸಪ್ರೇಟ್ ಸ್ವಲ್ಪ ಉದ್ದ ಇರತ್ತೆ, ಸ್ವಲ್ಪ ದೊಡ್ಡದಾಗಿರತ್ತೆ.
ಹಾ ಹಾ ಹಾ. ತುಂಬಾ ಜವಾಬ್ದಾರಿ ಕೆಲ್ಸ, ಭಯದಿಂದಾನೇ ಮಾಡ್ಬೇಕು.
ಹೌದು ಹೌದು.
ಇದೇನ್ ನಾವ್ ಸಾಕಿದ್ದೇನು ಮಾಡಲ್ಲ ಅನ್ನಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ಟೈಮಲ್ಲಿ, ಬೇರೆ ಟೈಮಲ್ಲಿ ಆದ್ರೆ ಅದು ಏನು ಮಾಡಲ್ಲ.
ಹ್ಮ್.
ಈ ಟೈಮಲ್ಲಿ ಸ್ವಲ್ಪ ಜಾಗೃತಿ ಬೇಕು.
ಓಹೋ, ಮಧ್ಯಾಹ್ನ ಟೈಮ್ ಮುಟ್ಬಾರ್ದು ಅನ್ನೋದು.
ಮಧ್ಯಾಹ್ನ ಅಲ್ಲ, ಅಂದ್ರೆ ಈಗ ಮಳೆ ಮೋಡ, ಮಳೆಗಾಲ ಅಲ್ಲ.
ಓಹೋ ಹೋ, ಮಳೆ ಬರಂಗ್ ಆಗ್ಬಿಟ್ರೆ ಗಾಬರಿಯಾಗಿ ಹಾರ್ಬಿಡ್ತವೆ.
ಹೌದು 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 ಹೌದು. ಸೀಸನ್ ಟೈಮಲ್ಲಿ ಆದ್ರೆ ಏನು ಮಾಡಲ್ಲ. ಅದು ತುಪ್ಪ ತೆಗಿತೀವಲ್ಲ, ಆ ಟೈಮಲ್ಲಿ ಏನು ಮಾಡಲ್ಲ.
ಹ್ಮ್. ತುಪ್ಪ ಸಮಯ ಯಾವುದು?
ಫೆಬ್ರವರಿಯಿಂದ
ಫೆಬ್ರವರಿ
ಫೆಬ್ರವರಿ.
ಫೆಬ್ರವರಿ ಆಮೇಲೆ ಜೂನ್ವರೆಗೆ ತೆಗಿಬೋದು.
ಜೂನ್ವರೆಗೆ 20-20 ದಿನಕ್ಕೆ ಒಂದ್ಸತಿ ತೆಗಿಬೋದು ಮಿಷನ್ನಲ್ಲಿ.
20 ದಿನ 20 ದಿನಕ್ಕೆ.
ಹಾ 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 ಹಾ. ಓ, ಎಷ್ಟು ತಿಂಗಳು ತುಪ್ಪ ಬರುತ್ತೆ?
4 ತಿಂಗಳು.
4 ತಿಂಗಳು,
ಹಾ ಹಾ ಹಾ. ಈಗ ರಾಣಿ ಸಿಗ್ತಾ ಇಲ್ಲ ಅಂತಾನೆ ನಿಮಗೆ ಇದಾಗಿರೋದೀಗ.
ಏನು ತೊಂದರೆ ಇಲ್ಲ.
ಈಗ 3 ತಗೊಂಡ್ ಹೋಗ್ಬೇಕಾ ನೀವು?
ಹ್ಮ್
3 4 ತಗೊಂಡ್ ಹೋಗ್ಬೋದು.
ಹ್ಮ್.
3 ಅಥವಾ 4, ಹೆಚ್ಚಿನದಾಗಿ 3 ಪ್ರೇಮ.
ಈಗ ಜೇನ್ ಸ್ವಲ್ಪ ಸ್ವಲ್ಪ ಆಗಿದೆಯಲ್ಲ ಅಷ್ಟೇ, ಅದ್ರಲ್ಲಿ ಏನು ಜಾಸ್ತಿ ಸಿಗಲ್ಲ.
ಹೌದು, ತುಪ್ಪ ಅದು ಅವಕ್ಕ ಆಹಾರ, ಅವಕ್ಕ ತಿನ್ಲಿಕ್ಕಾಗಿ ಮಾಡಿಟ್ಕೊಂಡಿರೋದು.
ಹಾ ಹಾ ಹಾ. ಇದ್ರೊಳಗೆ ಅದಕ್ಕೆ ಆಹಾರ ಇದು.
ಹೌದೌದು ಹೌದೌದು. ಇದ್ರಲ್ಲಿ ಇರೋದನ್ನ ನಾವು ತೆಗಿಯಂಗಿಲ್ಲ. ಇದ್ರ ಮೇಲ್ಗಡೆ ನಾವು ಈ ಸೂಪರ್ ಇರ್ತೀವಲ್ಲ, ಇದ್ರಲ್ಲಿ ಬಂದಿದ್ದನ್ನ ನಾವು ತೆಗಿಬೋದು.
ಹಾ. ಓ, ಇದ್ರ ಮೇಲ್ ಬರುತ್ತಾ?
ಹಾ, ಅದ್ರ ಮೇಲ್ಗಡೆ ಇನ್ನೂ ಒಂದು ಸೂಪರ್ ಇರುತ್ತೆ ಈ ರೀತಿ.
ಹಾ ಹಾ ಹಾ.
ಈ ರೀತಿ ನೋಡ್ರಿ, ಇದಿದೆ ಅಲ್ಲ,
ನಿಧಾನ ಎತ್ತಬೇಕು ಇವೆಲ್ಲ.
ನೋಡ್ರಿ, ಇದಿದೆ ನೋಡ್ರಿ.
ಹಾ
ಇದು ಇದ್ರಲ್ಲಿ ಈಗ 3 ಇಟ್ಟಿದ್ದಾರೆ.
ಹಾ. ಒಂದು ಹೊಡೆದ್ರೆ ಒಂದೇ ಸತಿ ಹೊಡಿಯೋದಾ?
ಹೌದೌದು, ಒಂದು ಹುಳ ಬಂದು ಹೊಡೆದ್ರೆ ಒಂದೇ ಸರಿ ಹೊಡೆಯತ್ತೆ.
ಒಂದೇ ಸತಿ.
ನೋಡ್ರಿ, ಇದ್ರಲ್ಲಿ 3 ಇದೆ, 3 ಇದೆ.
ಹ್ಮ್ ಹ್ಮ್ ಹ್ಮ್.
ಇದು ಸೂಪರ್ ಅಂತ ಹೇಳ್ತೀವಿ.
ಹ್ಮ್.
ಇದನ್ನ ಮೇಲಿಟ್ರೆ ಇದು ತುಪ್ಪ ಮಾಡಿದ್ದನ್ನ ಇದ್ರಲ್ಲಿ ತೆಗಿಯೋದು ನಾವು. ಅದ್ರಲ್ಲಿ ತೆಗಿಯಂಗಿಲ್ಲ, ಅದು ಸಂಸಾರ ಕೋಣೆ.
ಓ, ಅದ್ರಲ್ಲಿ.
ಅದು ಯಾವತ್ತೂ ಅದು ಮನೆಯಲ್ಲಿ ಸಂಸಾರ ಮಾಡಿ ಎಲ್ಲ ಸ್ಟಾಕ್ ಮಾಡ್ತಾ ಇರೋದು. ಇಲ್ಲಿ ಮೇಲ್ ಬಂದಿರೋದನ್ನ ಈ ತುಪ್ಪವನ್ನ ನಾವು ತೆಗಿತೀವಿ.
ಹಾ ಹಾ ಹಾ. ಇದ್ರಲ್ಲಿ ಬಂದಿದ್ದ ತುಪ್ಪಕ್ಕೆ ಮಾತ್ರ ತಿನ್ನುವ ಅವಕಾಶ, ಮತ್ತೆ ನಮಿಗಿದು ಅದು ಅದಕ್ಕೆ ಆ ತಗೋಬಿಟ್ರೆ ಅದು ಸತ್ತೋಗ್ಬಿಡ್ತವೆ.
ಹೌದೌದು, ಇದ್ರ ಮೇಲೆ ಇದ್ರ ಹೌದೌದು, ಅದು ಅದಕ್ಕೆ. ಹಾ, ಇಲ್ಲ ಇಲ್ಲ, ಅದಕ್ಕೆ ಕೆಲಸ ಮಾಡಕ್ಕಾಗಲ್ಲ.
ಹಾ, ಅದಕ್ಕೆ ಆಹಾರ ಬೇಕಲ್ಲ.
ಅದ್ರಲ್ಲಿ ಇರೋದು ಏನು, ಹೌದೌದು, ಅದ್ರೊಳಗಿರೋದು ಏನು ತೆಗಿಯಂಗಿಲ್ಲ.
ಓಹೋ.
ಇದ್ರೊಳಗಡೆ ನೋಡ್ರಿ ಈ ರೀತಿ ಇರುತ್ತೆ.
ಇದು ಹಾರ್ ಹೋದ್ರು ಬಂದು ವಾಪಸ್ ಕುತ್ಕೊಳತ್ತೆ.
ಹೌದೌದು.
ಇರ್ಬೋದೇನೋ ರಾಣಿ ಕಾಣಲಿಲ್ಲ.
ರಾಣಿ ಜೇನು ಕಾಣ್ತಾ ಇಲ್ಲ.